ಬಿಗ್ ಬಾಸ್ ಕನ್ನಡ ಸೀಸನ್ 12 ಶುರುವಿನಿಂದಲೂ ಅಶ್ವಿನಿ ಗೌಡ ಅವರು ಕಾವ್ಯ ಹಾಗೂ ಗಿಲ್ಲಿ ಅವರನ್ನ ಟಾರ್ಗೆಟ್ ಮಾಡ್ತಲೇ ಬಂದಿದ್ದಾರೆ. ಪ್ರತಿ ವಾರನೂ ಕೂಡ ಒಂದಲ್ಲ ಒಂದು ವಿಚಾರಕ್ಕೆ ಅಶ್ವಿನಿ ಅವರು ಗಿಲ್ಲಿ ಅಥವಾ ಕಾವ್ಯ ಅವರ ಮೇಲೆ ಕೂಗಾಡೋದು, ಕಿರ್ಚಾಡೋದು ಕಾಮನ್ ಆಗಿದೆ. ಹೀಗಿರುವಾಗ ಇಂದು ನಡೆದ ಜಗಳದಲ್ಲಿ ಅಶ್ವಿನಿ ಗೌಡ ಅವರಿಗೆ ಕಾವ್ಯ ಅವರು ಚಳಿ ಬಿಡಿಸಿದ್ದಾರೆ. ಎಲ್ಲರಿಗೂ ಮರ್ಯಾದೆಯನ್ನ ಕೊಡದೆ ಏಕವಚನದಲ್ಲಿ ಮಾತನಾಡ್ತಿದ್ದ ಅಶ್ವಿನಿ ಗೌಡ ಅವರಿಗೆ ಇಂದು ಕಾವ್ಯ ಅವರು ಗ್ರಾಚಾರ ಬಿಡಿಸಿದ್ದಾರೆ. ಹಾಗಾದ್ರೆ ಬನ್ನಿ, ಇವರಿಬ್ಬರ ನಡುವೆ ಯಾವ ವಿಚಾರಕ್ಕಾಗಿ ಜಗಳವಾಗಿದೆ ಎಂದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಈ ಸೀಸನ್ ಶುರುವಿನಿಂದಲೂ ಅಶ್ವಿನಿ ಗೌಡ ಅವರು ಒಬ್ಬರಲ್ಲ ಒಬ್ಬರ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡಿ ಏಕವಚನದಲ್ಲಿ ಮಾತನಾಡುತ್ತಾ ಬಾಯಿಗೆ ಬಂದ ಹಾಗೆ ಬೈಯುತ್ತಾ ತಾವೇ ಬಿಗ್ ಬಾಸ್ ಅನ್ನುವ ಹಾಗೆ ದರ್ಪ ತೋರ್ತಾ ಇದ್ರು. ತಪ್ಪು ತನ್ನದೇ ಇದ್ದರೂ ಬೇರೆಯವರ ಮೇಲೆ ಕೂಗಾಡಿ ಕಿರ್ಚಾಡಿ ಬಿಗ್ ಬಾಸ್ ಮನೆಯಲ್ಲಿ ಹೈಲೈಟ್ ಆಗಲು ಏನಾದರೂ ಒಂದು ಕಂಟೆಂಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇರ್ತಾರೆ. ಇನ್ನು ಬಿಗ್ ಬಾಸ್ ಇಂದ ಆಚೆ ಗಿಲ್ಲಿ, ಕಾವ್ಯ ಹಾಗೂ ರಕ್ಷಿತಾ ಶೆಟ್ಟಿ ಅವರಿಗೆ ಅತಿ ಹೆಚ್ಚು ಫ್ಯಾನ್ಸ್ ಇದ್ದು, ಕಿಚ್ಚ ಸುದೀಪ್ ಅವರು ಕೂಡ ಇವರ ಪರ ನಿಂತು ಮಾತನಾಡಿದ್ದಕ್ಕೆ ಈ ಮೂರು ಜನ ಮೇಲೆ ಅಶ್ವಿನಿ ಗೌಡ ಅವರು ಒಂದಲ್ಲ ಒಂದು ವಿಚಾರಕ್ಕೆ ಜಗಳ ಮಾಡುತ್ತಾ ಅವರನ್ನ ಎಲ್ಲರ ಮುಂದೆ ಕೆಟ್ಟವರಾಗಿ ಪ್ರೊಜೆಕ್ಟ್ ಮಾಡ್ತಾರೆ. ಇನ್ನು ಈಗಿರುವಾಗ ಇಂದು ನಡೆದ ಎಪಿಸೋಡ್ನಲ್ಲಿ ಕಾವ್ಯ ಹಾಗೂ ಅಶ್ವಿನಿ ನಡುವೆ ದೊಡ್ಡ ಜಗಳವೇ ನಡೆದಿದೆ. ಕೈ ಮಾಡುವ ಹಂತಕ್ಕೆ ಹೋಗಿದ್ದಾರೆ. ಹೌದು, ಇಂದು ಅಶ್ವಿನಿ ಗೌಡ ಅವರು ಕಾವ್ಯ ಅವರ ಮೇಲೆ ಸುಖ ಸುಮ್ಮನೆ ಜಗಳ ಮಾಡುತ್ತಾ, ನೀನು ಅಶ್ವಿನಿ ಅನ್ನೋ ಪವರ್ ಕಾರ್ಡ್ನ ಯೂಸ್ ಮಾಡ್ತಾ ಅಷ್ಟೇ ಈ ಬಿಗ್ ಬಾಸ್ ಮನೇಲಿ ಇದೀಯಾ, ಏನೋ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡಬೇಕು ಅಂತ ನನ್ನ ಮೇಲೆ ಸುಮ್ಮನೆ ಜಗಳಕ್ಕೆ ಬರ್ತೀಯಾ, ನಾನಿಲ್ಲ ಅಂದರೆ ನೀನು ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ ಎನ್ನುವ ಹಾಗೆ ಮಾತನಾಡಿದ್ದಕ್ಕೆ ಕಾವ್ಯ ಅವರು ಇದಕ್ಕೆ ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ನಿಮ್ಮನ್ನು ನಾನು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ, ನಿಮ್ಮ ಹೆಸರನ್ನ ಬಳಸ್ಕೊಂಡು ನಾನೇನು ಈ ಬಿಗ್ ಬಾಸ್ ಮನೆಯಲ್ಲಿ ಇಲ್ಲ, ಕಷ್ಟಪಟ್ಟು ಇಂಡಿವಿಜುವಲ್ ಆಗಿ ಆಡ್ಕೊಂಡು ಬಂದಿದ್ದೀನಿ ಅಂದಿದ್ದಕ್ಕೆ ನೀನು ಒಂದು ಗಿಲ್ಲಿ ಇಲ್ಲ, ನನ್ನ ಹೆಸರನ್ನ ಬಳಸ್ಕೊಂಡು ಅಷ್ಟೇ ಈ ಮನೆಯಲ್ಲಿ ಇರೋದು, ನಿನಗೆ ಈ ಮನೆಯಲ್ಲಿ ಇರಲು ಯೋಗ್ಯತೆ ಇಲ್ಲ ಎಂದು ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದಾರೆ. ಇದಕ್ಕೆ ಇನ್ನಷ್ಟು ರೈಸ್ ಆದ ಕಾವ್ಯಗೌಡ ಅವರು ನಿಮಗೆ ಯೋಗ್ಯತೆ ಇಲ್ಲ, ನನ್ನ ಯೋಗ್ಯತೆ ಬಗ್ಗೆ ಮಾತನಾಡೋದಕ್ಕೆ ನಿಮಗೆ ಯಾವುದೇ ಅರ್ಹತೆ ಇಲ್ಲ ಎಂದಿದ್ದಾರೆ. ಹೀಗೆ ಮಾತಿನ ಭರದಲ್ಲಿ ಇಬ್ಬರ ನಡುವೆ ದೊಡ್ಡ ಜಗಳವೇ ಆಗಿದೆ. ಅಶ್ವಿನಿ ಗೌಡ ಅವರು ಕಾವ್ಯ ಅವರನ್ನ ಏಕವಚನದಲ್ಲಿ ಮಾತನಾಡಿಸಿದ್ದಕ್ಕೆ ತಿರುಗಿಸಿ ಕಾವ್ಯ ಅವರು ಕೂಡ ಏಕವಚನದಲ್ಲಿ ಹೋಗೇ ಬಾರೆ ಎನ್ನುವ ಪದಗಳನ್ನ ಬಳಕೆ ಮಾಡಿದ್ದಾರೆ. ಅದಕ್ಕೆ ಇನ್ನಷ್ಟು ಕೋಪಗೊಂಡ ಅಶ್ವಿನಿ ಗೌಡ ಅವರು ಕೈ ಮಾಡುವ ಹಂತಕ್ಕೆ ಹೋಗಿದ್ದಾರೆ. ಇನ್ನು ಮನೆಯಲ್ಲಿರುವ ಉಳಿದ ಸ್ಪರ್ಧಿಗಳು ಇವರಿಬ್ಬರನ್ನ ಸಮಾಧಾನ ಮಾಡಿದ್ದಾರೆ. ಹೌದು, ಪ್ರತಿ ಬಾರಿನೂ ಕೂಡ ಅಶ್ವಿನಿ ಗೌಡ ಅವರು ಜಗಳವಾಡುವಾಗ ಒಬ್ಬರಿಗೂ ಕೂಡ ಮರ್ಯಾದೆ ಕೊಡದೆ ಏಕವಚನದಲ್ಲಿ ಮಾತನಾಡ್ತಾರೆ. ಅದೇ ತನ್ನ ಮುಂದೆ ಇದ್ದ ಸ್ಪರ್ಧಿ ಏನಾದರೂ ಏಕವಚನದಲ್ಲಿ ಮಾತನಾಡಿದರೆ ಅದೇ ದೊಡ್ಡ ಜಗಳವನ್ನಾಗಿ ಮಾಡಿ ಎಲ್ಲ ತಪ್ಪನ್ನ ಅವರ ಮೇಲೆ ಹೊರಿಸಿ ತಾವೇ ಇನ್ನಷ್ಟು ಹೈಲೈಟ್ ಆಗಲು ಪ್ರಯತ್ನಿಸುತ್ತಾರೆ. ಇದು ಅಶ್ವಿನಿ ಗೌಡ ಅವರು ಮೊದಲು ವಾರದಿಂದಲೂ ಈ ಒಂದು ಸ್ಟ್ರಾಟಜಿಯನ್ನ ಬಳಸಿಕೊಂಡು ಬಂದಿದ್ದಾರೆ.
ಪ್ರತಿ ವಾರನೂ ಕೂಡ ಕಿಚ್ಚ ಸುದೀಪ್ ಅವರು ಇದರ ಬಗ್ಗೆ ಮಾತನಾಡ್ತಾ ಅಶ್ವಿನಿ ಗೌಡ ಅವರಿಗೆ ಎಷ್ಟೇ ಬುದ್ಧಿ ಹೇಳಿದ್ರೂ ಕೂಡ ಅಶ್ವಿನಿ ಗೌಡ ಮಾತ್ರ ಇನ್ನೂ ಕೊಂಚವೂ ಬದಲಾಗಿಲ್ಲ. ಇನ್ನು ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲೂ ಕೂಡ ಅಶ್ವಿನಿ ಗೌಡ ಅವರಿಗೆ ಕಿಚ್ಚ ಸುದೀಪ್ ಅವರು ಗ್ರಾಚಾರ ಬಿಡಿಸೋದ್ರಲ್ಲಿ ಎರಡು ಮಾತಿಲ್ಲ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಒಂದು ಜಗಳದಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ? ಅಶ್ವಿನಿ ಗೌಡ ಅವರಿಗ ಇಲ್ಲ ಕಾವ್ಯ ಅವರಿಗ? ತಪ್ಪದೇ ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.